ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ತಂತ್ರ ಶಕ್ತಿಶಾಲಿಯೋ ಅಥವಾ ಮಂತ್ರ ಶಕ್ತಿಶಾಲಿಯೋ ಎಂಬತಕ್ಕಂತಹ ಸಮಸ್ಯೆ ಯಾರಿಗಾದ್ರೂ ಉತ್ಪನ್ನ ಆಗ್ಬೋದು ಅಥವಾ ಮನಸ್ಸಿನಲ್ಲಿ ಗೊಂದಲ ನಿರ್ಮಾಣ ಆಗ್ಬೋದು. ಮಂತ್ರ ಶಕ್ತಿಶಾಲಿಯಾಗಿದೆಯೋ ಅಥವಾ ತಂತ್ರ ಶಕ್ತಿಶಾಲಿಯಾಗಿದೆಯೋ, ಯಾವುದು ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನ ಮಾಡುತ್ತೆ? ನಿಮ್ಗೆ ಗೊತ್ತಿರುವಂತೆ ಯಂತ್ರಶಕ್ತಿ, ಮಂತ್ರಶಕ್ತಿ, ತಂತ್ರಶಕ್ತಿ ಇವು ಮೂರು ಕೂಡ ದೈವಿಕ ರಚನೆಯೇ ಆಗಿದೆ. ಯಂತ್ರ, ಮಂತ್ರ, ತಂತ್ರ, ಸೃಷ್ಟಿ, ಸ್ಥಿತಿ, ಲಯ, ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯತ್ ಕಾಲ, ಬ್ರಹ್ಮ, ವಿಷ್ಣು, ಮಹೇಶ್ವರ. ಹಾಗೆಯೇ ಯಾವ ಯಾವುದನ್ನು ನಾವು ಮೂರು ಮೂರು ವಿಭಾಗಗಳಲ್ಲಿ ನೋಡ್ತೇವೆ. ಆ ರೀತಿಯಾಗಿ ತಂತ್ರ, ಯಂತ್ರ, ಮಂತ್ರ ಈ ಮೂರು ಕೂಡ ರಚನೆ ಆಗಿವೆ. ಅದರಲ್ಲಿ ವಿಶೇಷವಾಗಿ ತಂತ್ರ ಆ ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡುತ್ತೋ, ಮಂತ್ರ ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡುತ್ತೋ. ನೀವು ಗಮನಿಸ್ತಕ್ಕಂಥ ಸಂದರ್ಭದಲ್ಲಿ ತಂತ್ರ ಸಾಧನೆ ಎಂಬತಕ್ಕಂಥದ್ದೇನಿದೆ ಅದು ನಿಮಿಷದಲ್ಲಿ ಕಾರ್ಯವನ್ನು ಮಾಡುತ್ತೆ. ಹಾಗಾದ್ರೆ ತಂತ್ರ ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡುತ್ತಾ? ಈಗ ಯಾವುದೇ ಒಂದು ತಂತ್ರ ಕಾರ್ಯವನ್ನು ಮಾಡ್ಬೇಕಂದ್ರೆ ಅದಕ್ಕೆ ಆಧಾರ ಯಾವುದು? ಮಂತ್ರ. ಆ ಮಂತ್ರ ಸಿದ್ಧಿ ಆಗಿದ್ರೆ, ಮಂತ್ರಶಕ್ತಿ ಆಗಿದ್ರೆ ದೈವಿಕ ಅನುಗ್ರಹ ಆಗಿರುತ್ತೆ, ದೈವಶಕ್ತಿ ಜೊತೆಗೆ ಇರ್ತಾರೆ, ದೈವಶಕ್ತಿಯ ಕೃಪೆ ಇರುತ್ತೆ, ದೈವಶಕ್ತಿ ಕಾರ್ಯವನ್ನು ಮಾಡ್ತಾರೆ. ಮಂತ್ರ ಸಿದ್ಧಿ ಆಗಿದ್ರೆ ಆ ಮಂತ್ರವನ್ನೇ ಬಳಸಿ ತಾನೇ ತಂತ್ರ ಮಾಡ್ತಕ್ಕಂಥದ್ದು. ಮಂತ್ರವಿಲ್ಲದೆ ತಂತ್ರ ಇಲ್ಲವೇ ಇಲ್ಲ. ಮಂತ್ರವಿಲ್ಲದೆ ತಂತ್ರ ಇಲ್ಲವೇ ಇಲ್ಲ. ಯಾವಾಗ ಮಂತ್ರಸಿದ್ಧಿ ಎಂಬತಕ್ಕಂಥದ್ದಾಗಿರುತ್ತೆ ಆ ಸಂದರ್ಭದಲ್ಲಿ ಯಾರಿಗಾದ್ರೂ ಒಂದು ಸಮಸ್ಯೆ ಇತ್ತು ಅಥವಾ ಯಾರಿಗಾದ್ರೂ ರೋಗ ರುಜಿನಿ ಇತ್ತು, ಆ ಸಂದರ್ಭದಲ್ಲಿ ನಿವಾರಣೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಆಗುತ್ತಾ ಮಂತ್ರಶಕ್ತಿಯ ಬಲದಿಂದ ಅಚಮನವನ್ನ ಕೊಡುವುದರ ಮೂಲಕ ಇದು ಕೊಡ್ತಕ್ಕಂಥದ್ದೇನು? ತಂತ್ರ. ಯಾವಾಗ ಮನುಷ್ಯರು ಸ್ವೀಕಾರವನ್ನು ಮಾಡ್ತಾರೆ, ಆ ಒಂದು ಅಚಮನವನ್ನ ಸ್ವೀಕಾರ ಮಾಡಿದ್ರು, ತೀರ್ಥವನ್ನ ಸ್ವೀಕಾರ ಮಾಡಿದ್ರು, ಆ ಸಂದರ್ಭದಲ್ಲಿ ಅವ್ರಿಗಿರ್ತಕ್ಕಂಥ ರೋಗ ರುಜಿನಿ ನಿವಾರಣೆ ಆಯ್ತು. ಅಂದರೆ ತಂತ್ರ ಕ್ರಿಯಾತ್ಮಕವಾಗಿ ಕೆಲಸವನ್ನ ಮಾಡ್ತದೆ. ಆದರೆ ಅದಕ್ಕಿರ್ತಕ್ಕಂಥ ಪೂರಕ ಯಾವುದು? ಹಿನ್ನೆಲೆ ಮಂತ್ರ. ಮಂತ್ರವಿಲ್ಲದೆ ತಂತ್ರ ಕಾರ್ಯ ಆಗಲಾರದು. ಈ ಮಂತ್ರದ ಕಾರ್ಯ ನಡಿಬೇಕು, ತಂತ್ರದ ಕಾರ್ಯ ನಡಿಬೇಕಂದ್ರೆ ಮಂತ್ರದ ಸಾಧನೆ ಎಂಬತಕ್ಕಂಥದ್ದು ಆಗಿರಬೇಕು. ಹಾಗಾಗಿ ಮಂತ್ರಶಕ್ತಿಯೇ ದೈವಶಕ್ತಿ, ದೈವಶಕ್ತಿಯೇ ಮಂತ್ರಶಕ್ತಿ. ದೈವವಿಲ್ಲದೆ ತಂತ್ರವಿಲ್ಲ. ದೈವಶಕ್ತಿ ಇದ್ದಂತಹ ಪಕ್ಷದಲ್ಲಿ ಮಾತ್ರ ತಂತ್ರ. ಹಾಗೆ ದುಷ್ಟಶಕ್ತಿ ಕೂಡ ಇರುತ್ತೆ, ಅದು ಅದು ಕೂಡ ತಂತ್ರ. ಆ ತಂತ್ರದ ಕಾರ್ಯವನ್ನ ಮಾಡಲು ಕೂಡ ದುಷ್ಟಶಕ್ತಿಯನ್ನು ಕೂಡ ಓಲೈಸ್ಕೋಬೇಕು. ಅವರದ್ದೇ ಮಂತ್ರದಲ್ಲಿ, ಅವರದ್ದೇ ಆಚರಣೆಯಲ್ಲಿ, ಅವರದ್ದೇ ಬಲಿ ಇತ್ಯಾದಿ ವಿಧಾನದಲ್ಲಿ.
ಅಂದ್ರೆ ಮೊದಲು ಮಂತ್ರಶಕ್ತಿ, ಮಂತ್ರಶಕ್ತಿಗೆ ಬಲ, ತಂತ್ರಶಕ್ತಿ ಆಚರಣೆ ನಂತರದಲ್ಲಿ. ಈಗ ನಾನು ಹಲವು ವಿಡಿಯೋದಲ್ಲಿ ಹೇಳಿದ್ದೇನೆ, ಈ ಬ್ರಹ್ಮಾಂಡ ಎಂಬತಕ್ಕಂಥದ್ದು ಏನು ನಡೀತಾ ಇದೆ, ಎರಡು ಕಾಲಿರ್ತಕ್ಕಂಥದ್ದು ಅಂದ್ರೆ ಒಂದು ಒನಕೆ ರೀತಿಯಾಗಿ ತಗೊಳ್ಳಿ, ಒಂದು ನಾಲ್ಕು ನಾಲ್ಕು ಐದೈದು ಅಡಿದು ಏಣಿ, ಅದಕ್ಕೆ ಬಿದಿರಿನ ಏಣಿ ತಗೊಳ್ಳಿ, ಅದನ್ನು ನಡಿಯನ್ನಿ ನಡೀತೇನ, ಅದು ಕಾಲಿದೆ ನಿಮ್ಮಂಗೇನೆ, ನಡ್ಕೋ ಹೋಗು ಅಂದ್ರೆ ನಡ್ಕೋ ಹೋಗುತ್ತೆ, ನಡ್ಕೋ ಹೋಗಲ್ಲ. ಯಾಕೆಂದ್ರೆ ಮನುಷ್ಯನಿಗೆ ಎರಡು ಕಾಲಿದ್ದ, ಅವನು ನಡೀತಾನೆ. ಯಾಕೆ? ಅವನಲ್ಲಿ ತಂತ್ರ ಇದೆ. ಯಾರು ರಚನೆ ಮಾಡಿ? ಭಗವಂತ ರಚನೆ ಮಾಡಿದ್ದಾರೆ. ಹಾಗೆಯೇ ಈ ಭೂಮಂಡಲ ಮತ್ತು ಸೃಷ್ಟಿ ಎಂಬತಕ್ಕಂಥದ್ದೇನಿದೆ ಇದೆಲ್ಲವೂ ಕೂಡ ತಂತ್ರದಿಂದ ರಚನೆ ಆಗಿರ್ತಕ್ಕಂಥದ್ದು, ಅಂದ್ರೆ ತಾಂತ್ರಿಕವಾಗಿದೆ. ಅದಕ್ಕೋಸ್ಕರ ನಾವೆಲ್ಲ ನಡೀತೇವೆ. ಎಲ್ಲೋ ಇರ್ತಕ್ಕಂಥವ್ರು ಯಾವುದೋ ಒಂದು ಮಾತನಾಡೋದು ಕೂಡ ಕೇಳುತ್ತೆ, ಅದು ಸಿದ್ಧಿಯಾದಾಗ. ಅಥವಾ ಟೆಲಿಪತಿ ಇದ್ದಂಥ ಪಕ್ಷದಲ್ಲಿ ಎಲ್ಲೋ ಯಾರೋ ನೆನೆಸ್ಕೋತಾ ಇರ್ತಾರೆ ಅಂತ, ಅಂದ್ರೆ ಬಿಟ್ಲಿಕ್ಕೆ, ಓ ಯಾರು ನೆನ್ಸ್ಕೋತಾರೆ ಆಹಾ ಅಂತ ಆಗ್ಲಿಸ್ತಾರೆ, ಓಹ್ ಯಾರ ನೆನ್ಸ್ಕೋತಾ ಇದ್ದಾರೆ. ಹೇಗೆ ಸಾಧ್ಯ ಇದೆ ಇದು? ದೇಹ ಎಂಬತಕ್ಕಂಥ ಪಂಚತತ್ವದಲ್ಲಿ ಇದು ನಿರ್ಮಾಣವಾಗಿರ್ತಕ್ಕಂಥದ್ರೆ ಇದರ ಮೂಲ ಶಕ್ತಿಯೇ ಶಕ್ತಿ, ತರಂಗಗಳು, ಎನರ್ಜಿ. ಅವರವರ ಕರ್ಮಾನುಸಾರವಾಗಿ, ಅವರ ಆತ್ಮದ ಶಕ್ತಿ ಅನುಸಾರವಾಗಿ ಎಲ್ಲ ತರಂಗಗಳೇ. ಅದಕ್ಕೋಸ್ಕರ ತರಂಗಗಳು ಎಲ್ಲರಿಗೂ ಕನೆಕ್ಟಿವಿಟಿ ಇದೆ. ಇದೇನು ಇದು? ತಂತ್ರ. ಹಾಗಾಗಿ ಭೂಮಂಡಲದಲ್ಲಿ ಏನು ವ್ಯವಸ್ಥೆ ಇದೆ, ಗಾಳಿ ಆಗಿರ್ಬೋದು, ಬೆಳಕಾಗಿರ್ಬೋದು, ಒಂದಕ್ಕೊಂದು ಪೈಪೋಟಿ ನಡೆಯೋದಿಲ್ಲ. ಗಾಳಿ ಅದ್ರ ಪಕ್ಕ ಅದ್ರ ಅದ್ರ ಪಾಡಿಗೆ ಅದು ಬೀಸ್ತಾನೆ ಇರುತ್ತೆ, ಬೆಳಕು ಅದ್ರ ಪಾಡಿಗೆ ಅದು ಬರ್ತಾನೆ ಇರುತ್ತೆ, ಒಂದಕ್ಕೊಂದು ಪೈಪೋಟಿ ಇಲ್ಲ. ಯಾಕೆ? ಭಗವಂತ ರಚನೆಯ ತಂತ್ರ. ಅದ್ರ ಹಿಂದೆ ಯಾರಿದ್ದಾರೆ? ಭಗವಂತ ಇದೆ. ಮಂತ್ರಶಕ್ತಿ, ದೈವಶಕ್ತಿ. ನಮ್ಗೆ ಯಾಕೆ ಇದೆಲ್ಲ ಸಿಗ್ನಲ್ ಮಂತ್ರ? ಭಗವಂತ ಸ್ವಯಂ ಆತ್ಮರೂಪದಲ್ಲಿದ್ದಾನೆ, ಆತ್ಮರೂಪದಲ್ಲಿದ್ದಾನೆ. ಆದ್ರೆ ನಾವು ಈಗ ಸ್ವಲ್ಪ ಏನೋ ಡಿಫ್ರೆಂಟ್ ಆಗಿ, ಅವ್ರು ಬೇರೆ ನಾವು ಬೇರೆ, ಈಗ ಪ್ರತ್ಯೇಕ ಆಗಿದ್ದೀವಲ್ಲ. ಅವ್ರು ಅಲ್ಲಿ ಇಲ್ಲಿ ಇಲ್ಲಿ ಇದ್ದಾಗ ಕರೀಲಿಕ್ಕೆ ಕೂಗ್ಲಿಕ್ಕೆ ಬೇಕಲ್ವ ಮಂತ್ರ, ಕೋಡ್, ಸಿಗ್ನಲ್. ಅದಕ್ಕೋಸ್ಕರ ಮಂತ್ರ. ಯಾವ ಮಂತ್ರ ಕರಿತೀವಿ? ಓ, ನಾನು ನಿನ್ನ ಕರಿತಾ ಇದ್ದೀನಿ, ನಂಗೆ ಈಗ ಸಮಸ್ಯೆ ಆಗಿದೆ, ಆ ನೀನೇನೋ ಪಂಚತತ್ವ ಕೊಟ್ಬಿಟ್ಟು ಇಲ್ಲಿ ದೇಹ ಇಟ್ಬಿಟ್ಟಿದ್ದೀಯಾ, ಜೀವನ ನಾನು ಮಾಡ್ತಾ ಇದ್ ನೋಡಿ, ನಂಗೆ ಸಮಸ್ಯೆ ಇದೆ, ಇಲ್ಲ ನನಗೆ ಈ ಇಷ್ಟ ಇದೆ, ಇಲ್ಲ ನನಗೆ ಇಂಥ ಒಂದು ಕಷ್ಟ ಇದೆ, ಇದು ನಿವಾರಣೆ ಮಾಡು. ಕರೆಯೋದು ಮಂತ್ರದಲ್ಲಿ, ಅವ್ರವ್ರ ಹೆಸರು ಹಿಡಿದು ಕರೆಯೋದು. ಇದು ಇದೇನು ಬೇರೆ ಏನಲ್ಲ. ಅವ್ರ ವರ್ಣನೆಗಳು ಸಿಗ್ಬೋದು, ಏನೇ ಸಿಗ್ಬೋದು, ಸ್ತೋತ್ರದಲ್ಲಿ ಸಿಗ್ಬೋದು, ಅಷ್ಟೋತ್ತರಗಳಲ್ಲಿ ಸಿಗ್ಬೋದು, ಕವಚದಲ್ಲಿ ಸಿಗ್ಬೋದು, ಹ ಎಲ್ಲೇ ಏನೇ ಸಿಕ್ಕಿದ್ರು ಕೂಡ ಅಷ್ಟೇ. ನಾನು ನೀನು ಕರಿತಾ ಇದ್ದೀನಿ, ನಾನು ನೀನು ನೆನಪು ಮಾಡ್ಕೋತಾ ಇದ್ದೀನಿ, ನಾನು ನೀನು ಕರಿತಾ ಇದ್ದೀನಿ, ನಾನು ನಿನ್ನ ನೆನಪು ಮಾಡ್ಕೋತಾ ಇದ್ದೀನಿ, ನನಗೆ ಈ ಸಮಸ್ಯೆ ಇದೆ, ನನಗೆ ಈ ಇಷ್ಟ ಇದೆ, ನನಗೆ ಈ ಕಷ್ಟ ಇದೆ, ಬಾ ನೀನು ನಿವಾರಣೆ ಮಾಡು, ನೀನು ನಾನೇನು ಇಲ್ಲಿದ್ದೀನಿ, ಬಾರಪ್ಪ ನೀನು, ಬಾರಮ್ಮ ನೀನು, ಈ ಥರ ಕರಿತಕ್ಕಂಥದ್ದು. ಇದೇನು ತಂತ್ರ. ಕರೆಯೋದೇನು ತಂತ್ರ. ಮಂತ್ರ ಅದೇ ವಿಷಯ. ಸಿಗ್ನಲ್ ಏನು?
ಮಂತ್ರ, ಅಲ್ಲಿಂದ ಕನೆಕ್ಟಿವಿಟಿ. ಹಾಗಾಗಿ ಮಂತ್ರವೇ ಮೂಲ ಶಕ್ತಿ, ಮಂತ್ರವೇ ಶಕ್ತಿಶಾಲಿಯಾಗಿರ್ತಕ್ಕಂಥದ್ದು. ಅದರ ನಂತರದಲ್ಲಿ ತಂತ್ರ ಅದಕ್ಕಿಂತಾನು ಕ್ಷಿಪ್ರವಾಗಿ, ಮಂತ್ರಕ್ಕಿಂತಾನು ಕ್ಷಿಪ್ರವಾಗಿ ಕಾರ್ಯ ಮಾಡುತ್ತೆ. ಮಂತ್ರ ಸಾಧನೆ ಸಿದ್ಧಿಗೆ ಏನ್ ಮಾಡಬೇಕು? ಸಾಕಷ್ಟು ಸಮಯ ಬೇಕು, ವರ್ಷಗಳು ಬೇಕು, ಆಚರಣೆ ಬೇಕು, ಶ್ರದ್ಧೆ ಬೇಕು, ಭಕ್ತಿ ಬೇಕು, ಆ ಒಂದು ನಿರಂತರತೆಯಲ್ಲಿ ಸಾಕ್ತಕ್ಕಂತಹ ಮನಸ್ಥೈರ್ಯ ಬೇಕು, ಅದರಲ್ಲೂ ಯಶಸ್ಸಾಗಬೇಕು. ಅದರ ನಂತರದಲ್ಲಿ ಅದನ್ನು ಕ್ಷಣಕಾಲದಲ್ಲಿ ತಂತ್ರವನ್ನು ಬಳಸ್ಬೋದು. ಯಾರಿಗಾದ್ರು ಹುಷಾರು ಮಾಡು ಕೊಟ್ಟಾಯ್ತು ಆಚಮನ. ಆ ಸಂದರ್ಭದಲ್ಲಿ ಆ ಕ್ಷಣಕ್ಕೆ ಅವರಿಗೆ ಸಮಸ್ಯೆ ಮಾಯ. ಏನಾಯ್ತು? ತಂತ್ರ ಕ್ಷಿಪ್ರಗತಿಯಲ್ಲಿ ಕಾರ್ಯ ಮಾಡ್ತಾ ಇದ್ರೆ ಆಧಾರವೇ ಮಂತ್ರ. ಹಾಗಾಗಿ ಮಂತ್ರಶಕ್ತಿಯೇ ದೈವಶಕ್ತಿ, ಮಂತ್ರಕ್ಕೆ ಬಲ ಜಾಸ್ತಿ. ಯಂತ್ರ, ಮಂತ್ರ, ತಂತ್ರ ಈ ಮೂರು ಕೂಡ ಶಕ್ತಿಶಾಲಿಯೇ ಹೌದು. ಆ ಸಂದರ್ಭಕ್ಕೆ ತಕ್ಕನಾಗಿ ನಾವೇನು ಬಳಸ್ತೇವೆ ಆ ಸಂದರ್ಭದಲ್ಲಿ ತಂತ್ರ ಡಿಫ್ರೆನ್ಸ್ ನಾವು ನೋಡೋದಾದ್ರೆ, ಎರಡರ ಕಾಂಬಿನೇಷನ್ ನಾವು ನೋಡೋದಾದ್ರೆ, ಮಂತ್ರಶಕ್ತಿ ಆಧಾರವಾಗಿ ತಂತ್ರಶಕ್ತಿ ಹೆಚ್ಚಿನದಾಗಿ ಕ್ಷಿಪ್ರಗತಿಯಲ್ಲಿ ಕಾರ್ಯವನ್ನು ಮಾಡುತ್ತೆ. ಅದಕ್ಕೆ ಆಧಾರ ಮಂತ್ರಶಕ್ತಿ ಅಂತ ಹೇಳ್ತಾ ಇವೇನೆ. ಯಾರಿಗಾದ್ರೂ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ, ಮಾಟಮಂತ್ರ ಮತ್ತು ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇದನ್ನ ಸ್ಮೆಲ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರ್ತಕ್ಕಂಥ ಕಾರ್ಯವನ್ನು ಮಾಡೋದ್ರಿಂದ, ಸ್ಮೆಲ್ ತಗೊಳ್ಳೋದ್ರಿಂದ ದೇಹದಲ್ಲಿ ಇರ್ತಕ್ಕಂಥ ಆತ್ಮ ಸಮಸ್ಯೆ ನಿವಾರಣೆ ಆಗುತ್ತೆ. ಮನೆಗೆಲ್ಲ ಹಿಡಿಯೋದ್ರಿಂದ, ಸಂಕಲ್ಪವನ್ನು ಮಾಡಿ ಹಾಕೋದ್ರಿಂದ ತಂತ್ರಮಂತ್ರ ಮಾಟಮಂತ್ರದಂಥ ಮತ್ತು ಸಮಸ್ಯೆ ನಿವಾರಣೆ ಆಗುತ್ತೆ. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದನ್ನ ಮನೆಯಲ್ಲಿ, ಅಂಗಡಿಗಳಲ್ಲಿ, ಮುಂಗಟ್ಟುಗಳಲ್ಲಿ, ಸ್ಥಳಗಳಲ್ಲಿ ಹಾಕೊಳ್ಳೋದ್ರಿಂದ ಹಣಕಾಸಿನ ಅನುಕೂಲಕ್ಕೆ ಬರುತ್ತೆ, ವರಗಳ ಕೈಗೊಳ್ಳೋದು ಇತ್ಯಾದಿ ಅನುಕೂಲ ಕೂಡ ಲಭ್ಯ ಆಗುತ್ತೆ. ಹಾಗೆ ಆಯಿಲ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ ಪೌಡರ್ ಕೂಡ ಲಭ್ಯ ಇದೆ. ದೇಹಕ್ಕೆ ಪ್ರತ್ಯೇಕ, ತಲೆಗೆ ಪ್ರತ್ಯೇಕ. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಹಸ್ತ ಸಾಮುದ್ರಿಕ ಅಂಗ ಸಂಬಂಧ ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರಕ್ಕೆ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಾಗಕ್ಕೆ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳಿದ್ದಂಥ ಪಕ್ಷದ ಕನ್ಸಲ್ಟೇಷನ್ ತಗೊಂಡು ಮಾತನಾಡ್ಬೋದು. ನೇರ್ಪೇಟಿಗೆ ಅವಕಾಶ ಇರೋದಿಲ್ಲ ಅಂತ ಹೇಳ್ತೇವೆ. ವಿಡಿಯೋ ನಾನು ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. Thanks for watching.